ಪವಿತ್ರ ಮಾತ್ರ ಅಲ್ಲ, ಅನುಕುಮಾರ್ ಕೂಡ ಅರ್ಜಿಯನ್ನ ಸಲ್ಲಿಸಿರುವಂಥದ್ದು. ಆತನ ಒಂದು ಅರ್ಜಿ ಕೂಡ ವಿಚಾರಣೆಗೆ ಬರ್ಲಿರುವಂಥದ್ದು ಇವತ್ತು. ಇಂದು ಸೆಷನ್ಸ್ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಿಚಾರಣೆ ಬರುತ್ತೆ. ಅನುಕುಮಾರ್ ಪರವಾಗಿ ವಕೀಲ ಕೆ ರಾಮ್ ಸಿಂಗ್ ವಾದವನ್ನು ಮಾಡಲಿದ್ದಾರೆ. ಚಿತ್ರದುರ್ಗದಿಂದ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದಂತ ಒಂದು ತಂಡದಲ್ಲಿ ಇದ್ದಿದ್ದಂಥದ್ದು ಅನುಕುಮಾರ್. ಅನುಕುಮಾರ್ ಮೇಲೆ ಹಲ್ಲೆ ಮಾಡಿದ್ದಂಥದ್ದಾಗ್ಲಿ, ಸಾಕ್ಷ್ಯ ನಾಶಪಡಿಸುವಂತ ನಿಟ್ಟಿನಲ್ಲಿ ಆತ ಇದ್ದ ಅನ್ನುವಂಥದ್ದಾಗ್ಲಿ, ಅಥವಾ ಶವ ವಿಲೇವಾರಿ ಮಾಡಿದ ಸಂದರ್ಭದಲ್ಲಿ ಆತ ಇದ್ದ ಅಂತಿದ್ದಾಗ್ಲಿ, ಯಾವುದು ಕೂಡ ಇಲ್ಲದಿರುವಂತ ಕಾರಣಕ್ಕೋಸ್ಕರ ಸ್ಪೆಷಲಿ ಅನುಕುಮಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅನ್ನುವಂಥ ಕುತೂಹಲ ಇದೆ. ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಈ ಪ್ರಕರಣದಲ್ಲಿ 17 ಜನರನ್ನ ಕೂಡ ನೋಡೋದಾದ್ರೆ ಅದರಲ್ಲಿ ಅನುಕುಮಾರ್ ಕೂಡ ಪ್ರಮುಖವಾಗಿ ನಾವು ಗಮನಿಸಬಹುದು. ಆತನ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಅನ್ನ ನೋಡ್ತಾ ಹೋಗೋಣ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಕಂಟಕ ಫಿಕ್ಸ್ ಆಗಿರುವಂತದ್ದು. News18 ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಚಾರ್ಜ್ ಶೀಟ್ ನಲ್ಲಿ ದರ್ಶನ್ಗೆ ಕಂಟಕ ಫಿಕ್ಸ್ ಆಗಿದೆ. ಯಾಕೆಂದ್ರೆ ಚಾರ್ಜ್ ಶೀಟ್ ನಲ್ಲಿ ದರ್ಶನ್ ಅನ್ನ A1 ಆರೋಪಿ ಮಾಡುವಂತ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಭಾಗಿಯಾಗಿರುವಂತದ್ದು ದೃಢ ಆಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಪ್ರಮುಖ ಸಾಕ್ಷ್ಯಗಳು ಸಿಕ್ಕಿರುವಂತದ್ದು ಪೊಲೀಸರಿಗೆ. ಕೊಲೆ ಮತ್ತು ಸಾಕ್ಷ್ಯನಾಶ, ಶವ ವಿಲೇವಾರಿ, ಡೀಲ್, ಇದ್ರೆಲ್ಲದರ ಸೂತ್ರಧಾರನೇ ದಾಸ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ darshan ಪವಿತ್ರ ಅಲ್ಲ, ಸ್ವಾಮಿ ಹತ್ಯೆಯಲ್ಲಿ ನಟ darshan A1 ಆರೋಪಿ ಆಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. A2 ಈಗಿರುವಂಥದ್ದು A1 ಆಗಿ ಅವರನ್ನ ಮಾಡಲಾಗುತ್ತೆ ಅಂತ ಹೇಳಲಾಗ್ತದೆ. Because ಆರಂಭದಲ್ಲಿ ಸಿಕ್ಕಂತ ಮಾಹಿತಿ ಆಧಾರದ ಮೇಲೆ ಆರೋಪಿ ನಂಬರ್ ಸಂಖ್ಯೆಯನ್ನ ಕೊಡ್ಲಾಗಿರುತ್ತೆ, ಆರೋಪಿ ನಂಬರ್ಗಳನ್ನ ಕೊಡ್ಲಾಗಿರುತ್ತೆ. ಅದಾದ್ಮೇಲೆ ತನಿಖೆ ಆಗಿ ಕೊನೆ ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ಯಾರ ಪಾತ್ರ ಯಾವ ರೀತಿಯಾಗಿದೆ ಅನ್ನುವಂಥ ಆಧಾರದ ಮೇಲೆ ಆರೋಪಿಗಳ ನಂಬರ್ ಅನ್ನ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಪೊಲೀಸರು. ಸೊ ಹೀಗಾಗಿ darshan ಈ ಒಂದು ಕೇಸ್ನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರುವಂತದ್ದು ಅನ್ನುವಂಥದ್ದು ತನಿಖೆ ಆಗ್ತಾ ಆಗ್ತಾ ಗೊತ್ತಾಗಿರುವಂತ ಕಾರಣಕ್ಕೋಸ್ಕರ A2 ಆಗಿರುವಂತ ದರ್ಶನ್ಗೆ A1 ಆರೋಪಿ ಸ್ಥಾನವನ್ನ ಕೊಡುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜು ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಲ್ಲ, A1 ಆರೋಪಿಯಾಗಿ darshan ಹೆಸರನ್ನ ಉಲ್ಲೇಖ ಮಾಡುವಂತ ಸಾಧ್ಯತೆ ಇದೆ ಅಂತ ಯಾವೆಲ್ಲ ಕಾರಣಗಳು ಸಿಗ್ತಾ ಇದೆ? ಅಂದ್ರೆ ಮೇನ್ ಎಲ್ಲದರಲ್ಲೂ ಕೂಡ ಅವರ ಪಾತ್ರನೇ ಇಂಪಾರ್ಟೆಂಟ್ ಅನ್ನುವಂತ ಕಾರಣನ ಇಲ್ಲಿ?
ಪೃಥ್ವಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಾಥಮಿಕವಾಗಿ ಏನು ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡ್ಕೊಂತಾರೆ, ಅವಾಗ ಒಂದಷ್ಟು ನಂಬರ್ಸನ್ನು ಕೊಟ್ಟಿರ್ತಾರೆ, A1 ಯಾರು, A2 ಯಾರು ಅಂತ ಹೇಳ್ಬಿಟ್ಟು. ಆದರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಸಾಕ್ಷಿಗಳೇನೆಲ್ಲ ಸಿಗುತ್ತೆ ಅದರ ಬೇಸ್ ಮೇಲೆ ಚಾರ್ಜ್ ಶೀಟನ್ನು ಫೈಲ್ ಮಾಡುವಂಥ ಸಂದರ್ಭದಲ್ಲಿ A1 ಬೇರೆ ರೀತಿಯಂಥ ನಂಬರ್ ಸಿಗ್ಬೋದು, ಬೇರೆ ನಂಬರ್ ಇರುವಂಥವ್ರು A1 ಕೂಡ ಆಗ್ಬೋದು. ಅದೇ ರೀತಿಯಲ್ಲಿ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿರೋದ್ರಿಂದ ಹಿಡಿದು, ಕೊಲೆ ಮಾಡಿರೋದ್ರಿಂದ ಹಿಡಿದು ಮತ್ತು ಒಂದಷ್ಟು ಸಾಕ್ಷ್ಯಗಳನ್ನು ನಾಶ ಮಾಡಿರುವಂಥದ್ದಕ್ಕೆ ಪ್ರಮುಖವಾದಂತಹ ಸೂತ್ರಧಾರ ನಟ darshan ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಎವಿಡೆನ್ಸ್ಗಳನ್ನು ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡುವಂತೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಇದಾದಂಥ ಬಳಿಕ ರೇಣುಕಾಸ್ವಾಮಿ ಕೊಲೆ ಆದಂಥ ಬಳಿಕ ನನ್ನ ಹೆಸರಲ್ಲಿ ಎಲ್ಲೂ ಕೂಡ ಬರಬಾರ್ದು, ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ಮೃತದೇಹವನ್ನು ಎಲ್ಲಾದ್ರೂ ನೀವೇ ಹೋಗಿ ಬಿಸಾಡಿ ಅಂತಂದಿದ್ರು. ಇದಾದಂಥ ಬಳಿಕ ಸಾಕ್ಷಿಗಳನ್ನ ನಾಶ ಮಾಡೋಕೆ ಅಂತ ಹೇಳ್ಬಿಟ್ಟು ಅವ್ರ ಮನೆಯಲ್ಲಿದ್ದಂಥ ಹಣದ ಜೊತೆಗೆ ತನ್ನ ಸ್ನೇಹಿತನ ಬಳಿ ಕೂಡ ಹಣವನ್ನು ಪಡ್ಕೊಂಡ್ಬಿಟ್ಟು ಆರೋಪಿಗಳಿಗೆ ಕೊಟ್ಟಿದ್ರು. ಜೊತೆಗೆ ಇಲ್ಲಿ ಸರೆಂಡರ್ ಆಗೋದಕ್ಕೂ ಕೂಡ ಅಷ್ಟೇ ಆತನೊಂದು ಸೂಚನೆ ಮೇಲೆಗೆ ಸರೆಂಡರ್ ಕೂಡ ಆಯ್ತು. ಸರೆಂಡರ್ ಆದಂಥ ಬಳಿಕ ಅವರಿಗೆ ಜಾಮೀನಿಗೋಸ್ಕರ ನಾನು ದುಡ್ಡು ಕೊಡ್ತೀನಿ, ಜೊತೆಗೆ ಅವ್ರ ಕುಟುಂಬಕ್ಕೂ ಕೂಡ ದುಡ್ಡು ಕೊಡ್ತೀನಿ ಅಂತ ಈ ರೀತಿಯಾದ ಒಂದಷ್ಟು ಆಮಿಷಗಳನ್ನು ಕೂಡ ಒಡ್ಡಿದ್ರು. ಇನ್ನೊಂದು ಪ್ರಮುಖವಾಗಿ ಅವರ ಮನೆಯಲ್ಲಿದ್ದಂಥ CC camera ಆಗಿರ್ಬೋದು, ಶೆಡ್ನ ಬಳಿ ಇದ್ದಂಥ CC camera ಆಗಿರ್ಬೋದು, ಇದೆಲ್ಲದನ್ನೂ ಕೂಡ ಅಷ್ಟೇ ಡಿಲೀಟ್ ಮಾಡಿಸುವಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಇಷ್ಟೆಲ್ಲ ಸಾಕ್ಷ್ಯಾಧಾರಗಳನ್ನು ಕೂಡ ಅಷ್ಟೇ ಕ್ರೋಢೀಕರಿಸಿದಂಥ ಪೊಲೀಸರು ಸಾಕಷ್ಟು ವಿಚಾರಗಳನ್ನು ಕೂಡ ಅಷ್ಟೇ ಒಂದು ತನಿಖೆಯಲ್ಲಿ ಸಂಗ್ರಹವನ್ನು ಮಾಡಿದರೆ ಆ ಒಂದು ಸಾಕ್ಷಿಗಳೆಲ್ಲವೂ ಕೂಡ ಅಷ್ಟೇ ನಟ darshan ವಿರುದ್ಧವಾಗಿದೆ ಅನ್ನುವಂಥದ್ದು ಕೂಡ ಈಗಾಗಲೇ ತನಿಖಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಆರೋಪಿಗಳ ಲಿಸ್ಟ್ ಏನಿದೆ 17 ಜನ ಆರೋಪಿಗಳು, ಅದರಲ್ಲಿ ಒಂದಷ್ಟು ವೇರಿ ಆಗುವಂಥ ಸಾಧ್ಯತೆ ಇದೆ. A2 ಆಗಿರುವಂಥ ನಟ darshan A1 ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುವಂಥದ್ದು. ಅದರಂತ ಅದು ಬಿಟ್ಟರೆ ಈ ಆರೋಪಿಗಳ ಪೈಕಿ ವಿನಯ್ ಆಗಿರ್ಬೋದು, ಪ್ರದೂಷ್ ಮತ್ತು ದೀಪಕ್ ಮತ್ತೋರ್ವ ಪವನ್, ಈ ಐದು ಜನರು ಕೂಡ ಅಷ್ಟೇ ಆರೋಪಿಗಳ ಸ್ಥಾನದಲ್ಲಿ ಬಹುತೇಕ ಹಿಂದೆ ಮುಂದೆ ಬರುವಂಥ ಸಾಧ್ಯತೆಗಳಿದೆ. ಬಹುತೇಕ ನಟ darshan A1 ಆಯಿತು ಅಂತಂದ್ರೆ ವಿನಯ್ A2 ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಅದು ಬಿಟ್ಟರೆ ಪವನ್ A3 ಮತ್ತು ಪ್ರದೇಶ್ ಉಳಿದಂತೆ ಅವರು ಆ ಒಂದು ಲಿಸ್ಟ್ನಲ್ಲಿ ಸೇರ್ಕೊಳ್ತಾ ಹೋಗ್ತಾರೆ. ಇಲ್ಲಿ ಪ್ರಮುಖವಾಗಿ ನಟ darshan ಭಾಗಿಯಾಗಿದ್ದಾರೆ ಈ ಒಂದು ಪ್ರಕರಣದಲ್ಲಿ ಅನ್ನುವಂಥದ್ದಕ್ಕೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ ಅನ್ನು ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಒಂದು ಟವರ್ ಡಂಪಿಂದ ಹಿಡಿದು ಮೆಸೇಜ್ಗಳು ಮಾಡಿರುವಂಥದ್ರಿಂದ ಹಿಡಿದು ಆರೋಪಿಗಳ ಜೊತೆ ನಟ darshan ಮಾತನಾಡಿರುವಂಥದ್ರಿಂದ ಹಿಡಿದು ಹಣವನ್ನ ಕೊಟ್ಟು ಡೀಲ್ ಕುದುರಿಸೋದಕ್ಕೆ ಮಾತನಾಡಿರುವಂಥದ್ದು ಎಲ್ಲವೂ ಕೂಡ ಈಗಾಗಲೇ ಆರೋಪಿಗಳು ಸ್ಟೇಟ್ಮೆಂಟ್ನ ರೂಪದಲ್ಲಿ ಹೇಳಿದ್ದಾರೆ. ಜೊತೆಗೆ darshan ಕೂಡ ಅಷ್ಟೇ ಹೇಳಿಕೆಯ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ಪೊಲೀಸರ ಮುಂದೆ ಹೇಳಿದ್ದಾರೆ. ಎಲ್ಲಾ ಬೇಸ್ನ ಮೇಲೆಗೆ ನಟ darshan ಪ್ರಕರಣದ A1 ಆರೋಪಿಯನ್ನ ಮಾಡೋದಕ್ಕೆ ಪೊಲೀಸರೆಲ್ಲ ತಯಾರಿಗಳನ್ನ ಮಾಡ್ಕೊಂತಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.